ಆನಂದಪುರದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪ ತಾಲೂಕು ಆಡಳಿತವನ್ನು ತರಾಟೆಗೆ ತೆಗೆದುಕೊಂಡರು. ಆನಂದಪುರ ಪ್ರಮುಖ ಹೋಬಳಿ ಕೇಂದ್ರವಾಗಿದ್ದು ಹಲವು ತಿಂಗಳುಗಳಿಂದ ಒನ್ not eight ಸೇವೆ ಈ ಭಾಗಕ್ಕೆ ಇಲ್ಲ. ಇದರ ಬಗ್ಗೆ ತಾಲೂಕು ಆಡಳಿತ, ಡಿಎಚ್ಒ ಗಮನಹರಿಸಬೇಕಾಗಿದೆ. ಒಂದು ವಾರದೊಳಗೆ ಇಲ್ಲಿಗೆ ಒನ್ not eight ಸೇವೆ ನೀಡದಿದ್ದರೆ ಧರಣಿ ಕೂರಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಆಸ್ಪತ್ರೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಬೇಕಾಗಿದೆ. ಹಳೆಯ ಕಟ್ಟಡ ಶಿಥಿಲಾವಸ್ಥೆ ತಲುಪಿದ್ದರೂ ಸಹ ಡೆಮಾಲಿಷ್ ಮಾಡುವ ಕೆಲಸವಾಗಿಲ್ಲ ಎಂದು ತಾಲೂಕು ಆಡಳಿತವನ್ನು ಎಚ್ಚರಿಕೆ ನೀಡಿದರು. ತಾಲೂಕು ಆಸ್ಪತ್ರೆಯಲ್ಲಿ ಕ್ರೇನ್ ಬಳಸಿ ಜನರೇಟರ್ ಕಳ್ಳತನವಾಗಿದ್ದರೂ ಸಹ ತಾಲೂಕು ಆಡಳಿತ ಮೌನವಾಗಿದೆ. ಈ ಬಗ್ಗೆ ಡಿವೈಎಸ್ಪಿ ಸೂಕ್ತ ಗಮನಹರಿಸಿ ಜನರೇಟರ್ ಪತ್ತೆ ಮಾಡದಿದ್ದರೆ ಡಿವೈಎಸ್ಪಿ ಕಚೇರಿ ಎದುರು ಧರಣಿ ಕೂರಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಪಂಚಾಯತಿ ಅಧ್ಯಕ್ಷರಿಗೆ ಫೋನ್ ಮಾಡಿದ್ದೆ ಮೊನ್ನೆ. ಏನಂದರೆ ಆಕ್ಸಿಡೆಂಟ್ ಆಯ್ತು ಇಲ್ಲಿ, K S R T C ಮತ್ತು ಲಗೇಜ್ ಗಾಡಿ, ಲಾರಿ, ಕ್ಯಾಂಟ್ರ್ ಅಂತೇಳಿ. ಆ ಸಂದರ್ಭದಲ್ಲಿ ಆಂಬುಲೆನ್ಸ್ ಇಲ್ಲದೆ ಸ್ವಲ್ಪ ತೊಂದರೆ ಆಯಿತು. ಆದರೂ ಜನ ಹೋದರು. ಆಂಬುಲೆನ್ಸ್ ಇಲ್ಲ, ಆನಂದಪುರದಾಗ ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಅಂಬ ಆಂಬುಲೆನ್ಸ್ ಇಲ್ಲ ಅಂದರು. ಆಂಬುಲೆನ್ಸ್ ಯಾಕಿಲ್ಲ ಅಂಥೇಳಿ ಹೇಳಿದ್ರೆ ಕೊನೆಗೆ ನೋಡಿದ್ರೆ ನಾಲ್ಕೈದು ತಿಂಗಳಿಂದ ಐದು ಆರು ಏಳು ತಿಂಗಳು ಎಂಟು ಒಂಬತ್ತು ತಿಂಗಳಾಗಿದೆ ಅಂತ. ನಾವು ಒನ್ not eight ಆಂಬುಲೆನ್ಸೇ ಇಲ್ಲ. ಈಗ ಅದು ಯಾಕೆ ಅಂತ ಕೇಳಿದ್ರೆ, ಹೌದು ಸರ್ ಇಲ್ಲ ಅಂತ ಇವರು ಸ್ಥಳೀಯ ಮುಖಂಡರು ಅಂದರು. ಇಲ್ಲಿ ಬಂದು ನೋಡಿದಾಗ ಒಂದಿಷ್ಟು ಸಮಸ್ಯೆಗಳು ಕಂಡಿದ್ದಾವೆ. ಈ ಒನ್ not eight ಇನ್ನೊಂದು ವಾರದೊಳಗೆ ತಂದು ಕೊಡದೇ ಹೋದರೆ, ಯಾಕಂದರೆ ಹಿಂದೆ ಇದ್ದದ್ದು ಇಲ್ಲಿ ಈ ಒನ್ not eight ಭಾಳ ಅಗತ್ಯ ಇದೆ. ಅದು ಆನಂದಪುರ ನ್ಯಾಷನಲ್ ಹೈವೇ ಇದೆ, ಹೋಬ್ಳಿ ಹೆಡ್ ಕ್ವಾರ್ಟರ್ ಇದೆ. ಹೋಬ್ಳಿ ಹೆಡ್ ಕ್ವಾರ್ಟರ್ ಅನ್ನೋಕ್ಕಿಂತ ಹೆಚ್ಚು ಜನ ಸಂದಣಿ ಇರ್ತಕ್ಕಂಥದ್ದು, ಯೂನಿವರ್ಸಿಟಿ ಆಗಿದೆ, ಕಾಲೇಜುಗಳಿದ್ದಾವೆ, ಜನ ಹೆಚ್ಚು ಇರ್ತಕ್ಕಂಥ, ಜನಸಂದಣಿ ಹೆಚ್ಚಿರ್ತಕ್ಕಂಥ ಊರಿದು. ಹಾಗೆ ಕೂಡಲೇ ಇವತ್ತು ಡಿ ಎಚ್ ಒಗೂ ನಾನು ಮಾತಾಡ್ತೀನಿ ಫೋನಲ್ಲೂ, ಸಾಧ್ಯವಾದರೆ ಭೇಟಿನೂ ಮಾಡ್ತೇವೆ. ಕೂಡಲೇ ಮಾಡಬೇಕು. ಮಾಡದೇ ಇದ್ದರೆ ಇನ್ನೊಂದು ವಾರದಲ್ಲಿ ಟೆನ್ ಡೇಸ್ ಹತ್ತು ದಿನದೊಳಗೆ ಮಾಡದೆ ಹೋದರೆ ನಾವಿಲ್ಲಿ ಇಲ್ಲಿ ಈಗ ಎಷ್ಟು ಜನ ಸೇರಿದ್ವಲ್ಲ ನಾವೆಲ್ಲರೂ ಸೇರಿ ಇಲ್ಲೊಂದು ಧರಣಿ ಮಾಡ್ತೇವೆ, ಒಂದು ಸರ್ಕಾರದ ಗಮನಕ್ಕೆ ತರ್ತೇವೆ. ತಾಲೂಕು ಆಡಳಿತ ಇದ್ರ ಕಡೆ ಗಮನ ಕೊಡಬೇಕು ಅಂತ ವಿನಂತಿ ಮಾಡ್ತಿದ್ದೀವಿ. ಮತ್ತು ಹಿಂದ್ಗಡೆ ನೋಡಿದ್ವಿ, ಶವಾಗಾರಕ್ಕೆ ಹೋಗೋಕ್ಕೆ ದಾರಿ ಇಲ್ಲ, ಆ ಕಡೆಯಿಂದ ಬರಬೇಕು ರಸ್ತೆ, ಅಲ್ಲಿ ರಸ್ತೆಯಲ್ಲಿ ಬಂದರೆ ರೋಡ್ ಬ್ಲಾಕ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಈ ವಾತಾವರಣವನ್ನು ಶುಚಿಯಾಗಿ ಇಟ್ಕೋಬೇಕು. ಮತ್ತೊಂದು ಎರಡು ವರ್ಷದಿಂದ ಈ ಆರೋಗ್ಯ ಸಮಿತಿ ಒಂದು ಇರುತ್ತೆ, ಅದು ವರ್ಷಕ್ಕೆ ಒಂದು ಸಾರಿ ಸೇರಬೇಕು. ಅದು ಎಮ್ ಎಲ್ ಎ ಅಧ್ಯಕ್ಷತೆಯಲ್ಲಿ ಇರುತ್ತೆ, ಇಲ್ಲಿ ಇ ಒ ಅಧ್ಯಕ್ಷತೆ, ಸಾರಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇರುತ್ತೆ. Z P T P members ಎಲ್ಲ ಮೆಂಬರ್ ಆಗಿರ್ತಾರೆ. ಆ ಸಮಿತಿ ಇಲ್ಲ. ಅದಿಲ್ಲದೆ ಇದ್ದರೆ ಇ ಒನೇ ಸಮಿತಿ ಅಧ್ಯಕ್ಷ ಆಗಿರ್ತಾನೆ. ಅವರು ಮೀಟಿಂಗ್ ಒಂದು ಮೂರು ವರ್ಷದಿಂದ ಎರಡು ವರ್ಷದಿಂದ ಮಾಡಿಲ್ಲ. ಅದಾದ ಮೇಲೆ ಪ್ರತಿ ವಾರ ಅಥವಾ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಿಗೆ ಒಂದ್ಸರಿ ಸೇರಲೇಬೇಕು. ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇರುತ್ತೆ, ಆರೋಗ್ಯ ಸಮಿತಿ, ಕಾರ್ಯ ಕಾರ್ಯ ಆರೋಗ್ಯ ಸಮಿತಿ ಇರ್ತದೆ. ಅವರು ಇಲ್ಲಿ ಆಗು ಹೋಗುಗಳನ್ನ ಸಣ್ಣ ಪುಟ್ಟ ಖರ್ಚು ವೆಚ್ಚಕ್ಕೆ ಇವ್ರ ಹತ್ರ ಹಣ ಇರ್ತದೆ. ಇಲ್ಲೂ ಕೂಡ ಇಪ್ಪತ್ತು ಲಕ್ಷ ಇದೆ, ಇಪ್ಪತ್ತು ಲಕ್ಷ ಇದೆ ಅಂದ ಕೂಡ ಅದನ್ನೊಂದು ಆದ್ಯತೆ ಮೇಲೆ ಮೆಡಿಸಿನ್ಗೆ ಎಷ್ಟು ತೊಗೋಬೇಕು, ಕ್ಲೀನಿಂಗಿಗೆ ಎಷ್ಟು ತೊಗೋಬೇಕು, ಜನ ಏನಾದ್ರು ಕ್ಲೀನ್ ಮಾಡೋರು ಅಥವಾ ಸಣ್ಣ ಟೆಂಪ್ರರಿ ಅಪಾಯಿಂಟ್ಮೆಂಟ್ ಬೇಕಾದ್ರೂ ಮಾಡ್ಕೊಳಕ್ಕೆ ಅವಕಾಶ ಇರ್ತದೆ, ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಿಗೆ ಈ ಥರ ಇದೆ. ಕಮಿಟಿ ಮೀಟಿಂಗೇ ಸೇರಿಲ್ಲ. ಈ ಥರ ತಾಲೂಕು ಆಡಳಿತ ನಡೀತಾ ಇದೆ.
ಇದನ್ನು ಯಾರನ್ನು ದೂಷಣೆ ಮಾಡೋಕ್ಕೂ ಗೊತ್ತಿಲ್ಲ. ಈ ಒನ್ not eight ನಮ್ಮ ತುಮ್ರಿಲೂ ಇಲ್ಲ, ಬ್ಯಾಕ್ವರ್ಡಾಗೂ ಇಲ್ಲ, ಅಲ್ಲೂ ಕೂಡ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳಿಲ್ಲ. ಸಾಗರದಲ್ಲಿ ಡಾಕ್ಟ್ರುಗಳಿದ್ದಾರೆ. ಪರಪ್ಪ ಅಂತ ಒಬ್ಬ ಡಾಕ್ಟ್ರು ನಾವಿದ್ದಾಗಲೇ ಮೆಡಿಕಲ್ ಆಫೀಸರ್ ಮಾಡಿ ಹೋಗಿದ್ದೆ, ಸೀನಿಯಾರಿಟಿ ಮೇಲೆ ಮಾಡಿದ್ವಿ. ಅವ್ರು ರಿಟೈರ್ಡ್ ಆದರು. ಈ ರಿಟೈರ್ಡ್ ಆದಮೇಲೆ ಒಂದು ತಿಂಗಳಲ್ಲೇ, ಒಂದೂವರೆ ತಿಂಗಳಲ್ಲಿ, ಒಂದು ತಿಂಗಳು ಕರೆಕ್ಟಾಗಿ ಇವತ್ತಿಗೆ ನಿನ್ನೆ ಒಂದು ತಿಂಗಳಾಯ್ತು, ನಾಲ್ಕು ಜನಕ್ಕೆ ಚಾರ್ಜ್ ಕೊಡಿಯಾರ. ಇದು ಎಲ್ಲೋ ಒಂದು ಕಡೆ ವ್ಯವಹಾರ ನಡೀತಾ ಇದೆ ಅಂತ ಕಾಣ್ತದೆ, ಹಣಕಾಸಿನ ವ್ಯವಹಾರ ನಡೀತದೆ. ಹಾಂ, ಹಂಡ್ರೆಡ್ ವ್ಯವಹಾರ ನಡೆಯೋದಕ್ಕಾಗಿ ಯಾರು ಕೊಡ್ತಾರೋ ಕೊಡಲ್ಲ, ಯಾರು ನಿನ್ನ ಹಾಕಿದ್ರೆ ಕೊಡ್ತೀನಿ ನಿನ್ನ ಹಾಕಿದ್ರೆ ಕೊಡ್ತೀನಿ ಅಂತಾರೋ ಏನೋ ಇರಬೇಕು, ಮೋಸ್ಟ್ಲಿ ಏನೋ ನಡೆದಿದೆ. ಇಲ್ಲದ್ರೆ ಯಾರೋ ಒಬ್ಬರಿಗೆ ಅವರು ಸೀನಿಯರ್ ಇದ್ದವನಿಗೆ, ಅನುಭವ ಇರೋವನಿಗೆ ಕೊಡ್ತೇವೆ, ಕೊಡ್ತಾರೆ ಮೆಡಿಕಲ್ ಆಫೀಸರ್ ಅಂತೇಳಿ. ಸಾಗರದ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ, ಅವರು ಒಂದೇ ತಿಂಗಳಲ್ಲಿ ನಾಲ್ಕು ಜನಕ್ಕೆ ಚಾರ್ಜ್ ಕೊಡ್ತಾರೆ ಅಂದ್ರೆ ಏನು ಅರ್ಥ ಇದು ಅಂತ ನಂಗೆ ಅರ್ಥ ಆಗಿಲ್ಲ. ಯಾಕೆ ಅಂತ ಅರ್ಥ ಆಗಿಲ್ಲ. ಯಾರು ಸೀನಿಯರ್ ಇದ್ರೆ ಅವ್ರು ಮಾಡಬೇಕು, ಅವ್ರು ನನಗೆ ಬೇಡ ಅಂತ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಸೀನಿಯರ್ ಯಾರಿದ್ರೆ ಅವ್ನಿಗೆ ಕೊಡಬೇಕು. ಇದು ಯಾರು ವ್ಯವಹಾರ ಮಾಡ್ತಾರೆ ಅವ್ರಿಗೆ ಕೊಡೋದು ಅಲ್ಲಿಗೆ ಬಂದಿದೆ. ಎಷ್ಟು ಮಟ್ಟಿಗೆ ಆಗಿದೆ ಅಂದರೆ ಸಾಗರದಲ್ಲಿ ಒಂದು ಜನ್ರೇಟ್ರೇ ಕಳ್ತನ ಆಗಿದೆ, ತಮ್ಮ ಮಾಧ್ಯಮದಲ್ಲೆಲ್ಲ ಬಂದಿದೆ. ಜನ್ರೇಟ್ರ್ ಹೇಗೆ ಕದಿಯಕ್ಕೆ ಸಾಧ್ಯ? ಅದನ್ನು ಲಿಫ್ಟು ಏನು ಕ್ರೈನ್ ತಂದು ಅದನ್ನು ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಅದು ಅಲ್ಲಿ ಸಣ್ಣ ಪೊಲಿಟಿಷಿಯನ್ ಒಬ್ರಿಬ್ರು ಇದ್ದಾರೆ ಅದ್ರ ಹಿಂದೆ, ನನಗಿರೋ ಸ್ಮೆಲ್ಲು ವಾಸನೆ ಅದ್ರ ಹಿಂದೆ ಇದ್ದಾರೆ. ಅದು ಕಂಟ್ರಾಕ್ಟರ್ನ ಹಿಡಿದ್ರೆ ಎಲ್ಲ ಗೊತ್ತಾಗತ್ತೆ. ನಾವಿದ್ದಾಗ ಮಾಡಿದ್ದ, ಅದಾದ್ಮೇಲೆ ಯಾವನೋ ಒಬ್ಬ ಕಂಟ್ರಾಕ್ಟ್ ಮಾಡಿದ್ದ ಕೆಲಸನ ಆ ಕಂಟ್ರಾಕ್ಟರ್ ಹಿಡಿದ್ರೆ ಎಲ್ಲ ಬೆಳಕಿಗೆ ಬರ್ತದೆ. ಮತ್ತು ಕ್ರೈನ್ ಯಾರದ್ದು, ಯಾವ ಕ್ರೈನ್ ಬಂತು, ಯಾಕೆ ಬಂತು, ರಾತ್ರಿ ಒಂಬತ್ತು ಗಂಟೆಗೆ ಯಾಕೆ ಬಂತು ಆಸ್ಪತ್ರೆ ಆವರಣದಲ್ಲಿ, ಕಳ್ತನ ಮಾಡೋಕ್ಕಲ್ವ ಬಂದಿದ್ದು? ಈ ಥರ ತಾಲೂಕು ಆಡಳಿತ ಎತ್ತು ಹೋಗ್ತಾ ಇದೆ ಅನ್ನೋದನ್ನು ಜನಕ್ಕೆ ಬಿಡ್ತೇನೆ. ಈ ಜನ್ರೇಟರ್ನ ಕೂಡಲೇ ಪತ್ತೆ ಮಾಡದಿದ್ರೆ police D Y S P office ಮುಂದೆ ಕೂಡ ನಾವು ಸ್ಟ್ರೈಕ್ ಮಾಡೋರಿದ್ದೇವೆ. ಇವತ್ತು ನಾವು ಜಿಲ್ಲೆ.